ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ದಯವಿಟ್ಟು ಕಥೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಧಾರಾವಾಹಿಯ ಹಿಂದಿನ ಅಧ್ಯಾಯವನ್ನು ಕೇಳಿ ನೀವೆಲ್ಲ ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ. ಈಗ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ, ಅಧ್ಯಾಯ ಆರು. ಕೃತಿ ಒಟ್ಟಿಗೆ ಬಂದ ಸಮ್ಮತ ತುಂಬ ಖುಷಿಯಿಂದ ಕಾಲ ಕಳೆದಳು. ಕೃತಿ ಕೂಡ ಅವಳೊಂದಿಗೆ ಸಂತಸದ ಕ್ಷಣ ಕಳೆದಳು. ಕಾಣದ ದೈವ ಇಬ್ಬರಲ್ಲೂ ಯಾವುದೋ ತಿಳಿಯದ ಬಂಧ ಬೆಸೆದು ಮುಂದೆ ಬರುವ ಭವಿಷ್ಯಕ್ಕೆ ಮುನ್ನುಡಿ ಬರೆಯುವುದರಲ್ಲಿತ್ತು. ಭವಿಷ್ಯದ ಕ್ಷಣ ಅರಿತವರಾರು? ವಿಧಿಯ ಹುನ್ನಾರವೇನೋ? ಯಾರ ಬದುಕಿಗೆ ಯಾವ ತಿರುವು? ದೈವದ ಮುಂದೆ ಮಾನವನ ಆಟ ಎಷ್ಟರದ್ದು? ಬದುಕಲ್ಲಿ ನಾವು ಬಯಸುವುದೇ ಒಂದು, ಬದುಕಲ್ಲಿ ನಡೆಯುವುದೇ ಒಂದು. ಸಮ್ಮು ಪ್ರತಿ ಕೆಲಸಕ್ಕೂ ಕೃತಿನೇ ಬೇಕು. ಕೃತಿ ಪುಟಾಣಿ ಸಮ್ಮತ ಪಾಲಿಗೆ ಕಿತಿ ಆಗಿದ್ದಳು. ಸದಾ ಕಿತಿ ಆಂಟಿ ಕಿತಿ ಆಂಟಿ ಅಂತ ಅವಳ ಹಿಂದೆ ಮುಂದೆ ಸುತ್ತೋಳು. ಸುಮಾರು ವರ್ಷದ ನಂತರ ಬೆಂಗಳೂರಿಗೆ ಬಂದಿದ್ದ ಕೃತಿ ಪುಟಾಣಿ ಸಮ್ಮತ ಜೊತೆಗೆ ಇಡೀ ಬೆಂಗಳೂರು ಸುತ್ತಿದಳು. ಅವಳೊಟ್ಟಿಗೆ ತಾನೂ ಪುಟ್ಟ ಮಗುವೇ ಆಗಿದ್ದಳು. ಅವರಿಬ್ಬರಿಗೆ ಜೊತೆಯಾದವರು ಚೋಟು ಹಾಗೂ ನೀತಾ. ಎಲ್ಲರೂ ಒಟ್ಟಿಗೆ ಸೇರಿ ನಾಲ್ಕು ದಿನ ಮೋಜು ಮಸ್ತಿಯಲ್ಲೇ ಕಾಲ ಕಳೆದರು. ನಾಲ್ಕು ದಿನ ಹೇಗೆ ಕಳೆಯಿತು ತಿಳಿಯದು. ಕಷ್ಟದ ಸಮಯದಲ್ಲಿ ನಿಂತ ಗಡಿಯಾರದಂತಹ ಕಾಲ ಸಂಭ್ರಮದ ಸಮಯದಿ ಅತೀ ಅವಸರದಿಂದ ಸರಿಯುವುದೇನೋ. ಸಮ್ಮ ಸಮ್ಮತಳಿಗಾಗಿ ಕೃತಿ ತನ್ನೆಲ್ಲ ಕೆಲಸಗಳನ್ನು ಮುಂದೂಡಿದ್ದಳು. ಮಗುವಿನೊಂದಿಗಿನ ಸಮಯ ಅವಳ ಪಾಲಿಗೆ ನಿಜಕ್ಕೂ ಬದುಕಿನ ಅತೀ ಖುಷಿಯ ಸಮಯ ಆಗಿತ್ತು. ತನ್ನ ಪೂರ್ತಿ ಸಮಯವನ್ನು ಸಮ್ಮತಳಿಗಾಗೇ ಮೀಸಲಿಟ್ಟಿದ್ದಳು. ತನ್ನ ಎಲ್ಲ ಅಪಾಯಿಂಟ್ಮೆಂಟ್ ಹಾಗೂ ಮೀಟಿಂಗ್ಸ್ಗಳನ್ನು ಕ್ಯಾನ್ಸಲ್ ಮಾಡಿದ್ದಳು. ಇದರಿಂದ ಸಾರ್ಥಕ್ದ ಕೆಲಸಗಳು ಎಷ್ಟೋ ಅಸ್ತವ್ಯಸ್ತ ಆಗಿದ್ದವು. ಅರ್ಜೆಂಟಲ್ಲಿ ಶುರು ಆಗಲೇಬೇಕಿದ್ದ ಅವರ ಹೊಸ ಪ್ರಾಜೆಕ್ಟ್ನ ಎಲ್ಲ ಕೆಲಸಗಳು ಇನ್ನೂ ಪ್ರಾರಂಭದ ಹಂತದಲ್ಲೇ ಇದ್ದವು. ಅವಳಿಗೆ ಅದ್ಯಾವುದೂ ಬೇಕಿಲ್ಲ. ಅವಳಿಗೆ ಸಮ್ಮತ ಮಾತ್ರ ಪ್ರಪಂಚ. ಎಷ್ಟೋ ವರ್ಷದ ನಂತರ ಸಮ್ಮತ ಕಾರಣದಿಂದ ಅವಳ ಮೊಗದಲ್ಲಿ ಖುಷಿ ಹಾಗೂ ನಗು ಕಂಡಿದ್ದ ಅವಳ ಪ್ರೀತಿಸೋ ಜೀವಗಳು ಅವಳ ನಗುವಿಗಾಗಿ ಸುಮ್ಮನಿದ್ದರು. ಅವಳ ಈ ಅವತಾರವನ್ನು ನೋಡಿ ನೀತಾಗೆ ಕೋಪ ಅಸಮಾಧಾನ ಬಂದಿದ್ದರೂ ಅವಳು ಕೃತಿನ ನೋಡಿದ ಮೂರು ವರ್ಷಗಳಲ್ಲಿ ಕೃತಿ ಮನಬಿಚ್ಚಿ ನಕ್ಕಿದ್ದು ಸಮ್ಮತ ಒಟ್ಟಿಗೆ ಮಾತ್ರ. ಅದನ್ನು ನೀತಾ ಕಣ್ಣುಗಳು ಗುರುತಿಸುವಲ್ಲಿ ಸೋತಿರಲಿಲ್ಲ.
ಅವಳ ಖುಷಿನೇ ಬಯಸುವ ಜೀವಗಳಿಗೆ ಲಾಭ ನಷ್ಟದ ಚಿಂತೆ ಇರಲಿಲ್ಲ. ಸಾಂತ್ವನ್ ಕೂಡ ನೀತಾಗೆ ಕೃತಿಗೆ ಹೇಗೆ ಬೇಕೋ ಹಾಗೆ ಇರಲು ಬಿಡಿ, ಅವಳಿಗೆ ಯಾವುದೇ ಒತ್ತಡ ಹೇರಬೇಡಿ ಅಂತ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿದ್ದ. ಎಷ್ಟೇ ಆದರೂ ಅವನು ಬಯಸೋದು ಅವಳ ಮುಖದ ನಗು ಹಾಗೂ ಅವಳ ಸಂತೋಷವನ್ನು ಮಾತ್ರ ಅಲ್ಲವಾ? ಅವಳ ನಗು ಬಯಸುವ ಈ ಜೀವಗಳಿಗೆ ಮುಂದೊಂದು ದಿನ ಅವಳ ಅವಳ ಈ ಕ್ಷಣದ ಖುಷಿ ಮುಂದೊಂದು ದಿನ ಅವಳ ಬದುಕಿನಲ್ಲಿ ಪ್ರಮುಖ ತಿರುವು ಪಡೆಯಲು ಮುನ್ನುಡಿ ಎಂದು ಹೇಗೆ ತಿಳಿಯಬೇಕು? ಎಲ್ಲವನ್ನೂ ಕಾಲವೇ ನಿರ್ಣಯಿಸುತ್ತದೆ. ಮರೆತಂತೆ ನಟಿಸುವ ಸಂಕೋಲೆಯೊಂದು ಮತ್ತೆ ಬದುಕಿಗೆ ಹಿಂತಿರುಗುವ ಕಾಲಕ್ಕೆ ಈ ಕ್ಷಣವೇ ಮುನ್ನುಡಿಯಾಗಿತ್ತು. ಕೃತಿ, ಡಾಕ್ಟರ್ ಮೆಹ್ತಾ ಫೋನ್ ಮಾಡಿದ್ರು. ಅವಳು ಏನೆನ್ನುವಳೋ ಎಂಬ ಹಿಂಜರಿಕೆಯಲ್ಲಿಯೇ ಮುಂದಿನ ಮಾತಿಗೆ ಮುನ್ನುಡಿ ಇಟ್ಟಿದ್ದಳು ನೀತಾ. ಹಾ ನೀತಾ, ಇನ್ನೊಂದೆರಡು ದಿನ ಬಿಟ್ಟು ಮೀಟ್ ಮಾಡ್ತೀನಿ ಅಂತ ಹೇಳು. ಯಾವುದೇ ಭಾವವಿಲ್ಲದ ಮಾತು ಅವಳದು. ಅವಳ ನಿಶ್ಚಿತ ಧ್ವನಿ ಕೇಳಿ ಸ್ವಲ್ಪ ವಿಚಲಿತವಾದರೂ ಅವಳು ಹೇಳಬೇಕಾದ ಪರಿಸ್ಥಿತಿಯಿತ್ತು. ಕೃತಿ, ಮೊನ್ನೆನೇ ಅವರೊಂದಿಗೆ ನಮ್ಮ ಹೊಸ ಪ್ರಾಜೆಕ್ಟ್ ಮೀಟಿಂಗ್ ಇತ್ತು. ಸ್ವಲ್ಪ ಅಳುಕುತ್ತಲೇ ನುಡಿದಳು ನೀತಾ. ಪ್ಲೀಸ್ ಸ್ವಲ್ಪ. ಅವಳ ಮಾತನ್ನು ಅರ್ಧಕ್ಕೆ ತಡೆದ ನೀತಾ, ಕೃತಿ, ನಾಲ್ಕು ದಿನಗಳಿಂದ ನೀನು ಎಲ್ಲ ಮೀಟಿಂಗ್ ಹಾಗೂ ಅಪಾಯಿಂಟ್ಮೆಂಟ್ಗಳನ್ನು ಕ್ಯಾನ್ಸಲ್ ಮಾಡಿದೀಯ. ಆಗಲೇ ತುಂಬ ತಡ ಆಗ್ತಾ ಇದೆ ಅಂತ ಮೆಹ್ತಾ ಅವರು ಟೆನ್ಷನ್ ಮಾಡ್ಕೋತಾ ಇದ್ದಾರೆ. ಇವತ್ತು ನಿನ್ನನ್ನು ಮೀಟ್ ಮಾಡಲು ಕೇಳ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದರೆ ನಿಮ್ಮನ್ನೇ ನಂಬದಿ ನಂಬಿದ ಕಂಪನಿ ಗತಿ ಏನು? ಸಾರ್ಥಕ್ ಮೇಲೆ ಅವಲಂಬಿತವಾದ ಕುಟುಂಬಗಳ ಗತಿ ಏನು? ಒಮ್ಮೆ ನೀನೇ ಯೋಚಿಸು. ನಾನು ಇವಾಗ ಮೆಹ್ತಾ ಅವರಿಗೆ ಏನು ಹೇಳಲಿ ಅಂತ ನೀನೇ ಹೇಳು. ಅವಳ ಮಾತಲ್ಲಿ ಕೋಪದ ಜೊತೆ ಅಸಹಾಯಕತೆಯೂ ಕೂಡಿತ್ತು. ನೀತಾ ಹೇಳ್ತಾ ಇರೋದು ಸತ್ಯ ಅಂತ ಯೋಚಿಸ್ತಾ ಇದ್ದ ಕೃತಿಗೆ ನೀತಾಳೆ ಮಾತು ಮುಂದುವರಿಸಿ, ನಮಗೆಲ್ಲ ನಿನ್ನ ಖುಷಿ ಸಂತೋಷ ಎಷ್ಟು ಮುಖ್ಯವೋ ಹಾಗೆ ನಿನಗೆ ನಿನ್ನ ಕರ್ತವ್ಯ ಕೂಡ ಮುಖ್ಯ. ನಾನು ಹೀಗೆ ಹೇಳಿದೆ ಅಂತ ತಪ್ಪು ತಿಳಿಬೇಡ. ಅಲ್ಲಿ ಸರ್ ಕೂಡ ನೀನು ಮಗು ಜೊತೆ ಖುಷಿಯಿಂದ ಇರೋದಕ್ಕೆ ರಿಲ್ಯಾಕ್ಸ್ ಆಗಿ ಸುಮ್ಮನಿದ್ದಾರೆ. ಆದರೆ ಈ ಪ್ರಾಜೆಕ್ಟ್ ಸಾರ್ಥಕ್ಗೆ ತುಂಬ ಮುಖ್ಯವಾದದ್ದು. ಸಾರ್ಥಕ್ನ ಕನಸು ಈ ಪ್ರಾಜೆಕ್ಟ್. ಪ್ಲೀಸ್ ಅರ್ಥ ಮಾಡ್ಕೋ ಕೃತಿ. ನಿಂಗೆ ನಾವು ಯಾರೂ ಒತ್ತಡ ಹಾಕಬಾರ್ದು ಅಂತ ಸರ್ ಆರ್ಡರ್ ಆಗಿದೆ. ಸಾರ್ಥಕ್ ನಂಬಿ ಸಾಕಷ್ಟು ಕುಟುಂಬ ದಿನ ಮೂರು ಹೊತ್ತು ಊಟ ಮಾಡ್ತಾ ಇವೆ. ಅದರಲ್ಲಿ ನನ್ನ ಕುಟುಂಬವೂ ಒಂದು. ನಾನು ನಿನ್ನ ಗೆಳತಿ ಅನ್ನೋ ಸಲಿಗೆಯಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡಿದೆ, ಕ್ಷಮಿಸು ಎಂದು ಹೊರನಡೆದಳು. ನೀತಾ ಹೇಳಿದ ಮಾತನ್ನು ಪದೇ ಪದೇ ನೆನೆದ ಕೃತಿ, ತನಗಾಗಿ ತನ್ನ ಸಂತೋಷ ಬಯಸುವ ಈ ಮನಗಳಿಗೆ ನನ್ನಿಂದ ಯಾವುದೇ ನಿರಾಸೆ ಆಗಬಾರದು. ಸಾರ್ಥಕ್ನ ಕನಸು ನನ್ನಿಂದ ನನಸಾಗಲು ತಡ ಆಗಬಾರದು. ತಾನು ಅದಕ್ಕೆ ಅಡ್ಡಿ ಆಗಬಾರದು ಎಂದು ಒಂದು ನಿರ್ಧಾರಕ್ಕೆ ಬಂದು ಎದ್ದು ತಾನೂ ನೀತಾ ಇದ್ದಲ್ಲಿ ಹೊರಟಳು.
ನೀತಾ, ಮೆಹ್ತಾ ಅವರ ಜೊತೆ ಮೀಟಿಂಗ್ ಎಷ್ಟು ಗಂಟೆಗೆ ಎನ್ನುತ್ತಾ ಬಂದ ಕೃತಿ ನೋಡಿ ನೀತಾಗೆ ಏನೋ ಸಂತಸ. ಈಗ ಅವಳು perfect and successful business woman. ಅವಳ ಮುಖದಲ್ಲಿ ಗಾಂಭೀರ್ಯ, ವರ್ಚಸ್ಸು ಅವಳ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿ. ಗೋಲ್ಡ್ ಕಲರ್ ಜರಿ ಇರೋ ಕೆಂಪು ಸೀರೆ, ಅದರಲ್ಲಿ ಅಲ್ಲಲ್ಲಿ ಗೋಲ್ಡ್ ಕಲರ್ ಸಣ್ಣ ಸಣ್ಣ ಬುಟ್ಟ, ಅದಕ್ಕೊಪ್ಪುವ ಉದ್ದ ತೋಳಿನ ಗೋಲ್ಡ್ ಬ್ಲೌಸ್, ಕತ್ತಲ್ಲಿ ಒಂದೆಳೆ ಚೈನ್, ಕಿವಿಯಲ್ಲಿ ಒಂದು ಹರಳಿನ ಓಲೆ, ಎಡಕೈಗೆ ಒಂದು ಸಿಂಗಲ್ ಬಳೆ, ಬಲಗೈಗೆ ವಾಚ್ ಬಿಗಿದು, ಕೂದಲು ಫ್ರೀಯಾಗಿ ಬಿಟ್ಟು ಗಂಭೀರವಾಗಿ ನಡೆದು ಬರುತ್ತಿದ್ದರೆ ಎಂಥವರಿಗಾದರೂ ಗೌರವ ಉಕ್ಕುವಂತಹ ವ್ಯಕ್ತಿತ್ವ ಅವಳದು. ನೀತಾ, ಡಾಕ್ಟರ್ ಮೆಹ್ತಾ ಜೊತೆ ಮೀಟಿಂಗ್ ಎಷ್ಟು ಗಂಟೆಗೆ? ನಾನು ಚೋಟು ಹೋಗಿ ಬರ್ತೀವಿ, ನೀನು ಸಮ್ಮು ಜೊತೆ ಇರು ಅಂತ ಹೇಳಿ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಫೈಲ್ಸ್ ತನ್ನ ಲ್ಯಾಪ್ಟಾಪ್ ಹಿಡಿದು ನಡೆದಳು. ನಾಲ್ಕು ದಿನದ ನಂತರ ಬೆಂಗಳೂರಿಗೆ ವಾಪಸ್ಸಾದ ಸಮ್ಮತಾ ತಂದೆ ಆಶ್ರಮಕ್ಕೆ ಕರೆ ಮಾಡಿ ತನ್ನ ಮಗಳನ್ನು ಕರೆತರುವಂತೆ ಕೃತಿಗೆ ತಿಳಿಸಲು ಹೇಳಿದನು. ಅನ್ನಪೂರ್ಣ ಅವರು ಚೋಟುಗೆ ಕಾಲ್ ಮಾಡಿ ವಿಷಯ ತಿಳಿಸಿದರು. ಕೃತಿ ಒಳಗೆ ಡಾಕ್ಟರ್ ಮೆಹ್ತಾ ಅವರೊಟ್ಟಿಗೆ ಮೀಟಿಂಗಲ್ಲಿ ಇದ್ದಿದ್ರಿಂದ ನೀತಾಗೆ ಕರೆ ಮಾಡಿ ಇರೋ ವಿಷಯ ತಿಳಿಸಿ ತಾನು ಆಶ್ರಮಕ್ಕೆ ಕರೆದೊಯ್ಯುವಂತೆ ಹೇಳಿ ಸಮ್ಮತಾ ಹಾಗೂ ನೀತಾ ಇಬ್ಬರಿಗೂ ತಯಾರಾಗಲು ತಿಳಿಸುತ್ತಾನೆ. ಆಶ್ರಮಕ್ಕೆ ಬಂದ ಸಮ್ಮತ ಆಶ್ರಮಕ್ಕೆ ಬಂದ ಸಮ್ಮತಾ ತಂದೆ ಐದು ಆರು ದಿನ ಮಗಳನ್ನು ನೋಡದೆ ಚಡಪಡಿಸಿ ಇಂದು ತಾನು ಮಗಳನ್ನು ಕಾಣುವ ತವಕದಿಂದ ಓಡೋಡಿ ಬಂದರೆ ಮಗಳ ಸುಳಿವೇ ಇರದೆ ಒಂದು ಕ್ಷಣ ಕೃತಿ ಮೇಲೆ ಕೋಪ ಬರುತ್ತದೆ. ಮೊನ್ನೆ ಅವಳೊಟ್ಟಿಗೆ ಮಾತನಾಡಿದ ನಂತರ ಅವಳು ಯಾರು, ಅವಳ ಧ್ವನಿ ಕೇಳಿದರೆ ತನಗೆ ತುಂಬ ಆತ್ಮೀಯರು ಎಂಬ ಭಾವ ಬರುತ್ತದೆ ಯಾಕೆ, ಹೀಗೆ ಯಾಕೆ ಆಗ್ತಾ ಇದೆ? ಹೀಗೆ ತನ್ನದೇ ಯೋಚನೆಯಲ್ಲಿ ಮುಳುಗಿದ ತಂದೆಯನ್ನು ವಾಸ್ತವಕ್ಕೆ ತರಲು ಪುಟ್ಟ ಸಮ್ಮತ ಬರಬೇಕಾಯಿತು. ಪಪ್ಪಾ! ಕಳೆದು ಹೋದ ಕರು ಹಸು ಕಂಡು ಸಂತಸಿ ಸಂತಸಿದಂತಿತ್ತು ಆ ಕ್ಷಣ. Oh hi my little princess, how are you angel? Super papa, papa meet my friend ಎಂದು ನೀತಾ ಮತ್ತು ಚೋಟುನ ತೋರಿಸಿದಳು ಪುಟ್ಟ ಸಮ್ಮತ. ಹಾಯ್ ಹೇಳಿ ಒಂದು ನಗೆ ಬೀರಿ ಅವರಿಗೆ ತುಂಬು ಮನದ ಧನ್ಯವಾದಗಳನ್ನು ತಿಳಿಸಿ ಅವರೊಟ್ಟಿಗೆ ಸ್ವಲ್ಪ ಮಾತನಾಡಿ ಮಗಳನ್ನು ಕರೆದುಕೊಂಡು ಹೋದರು. ಸಮ್ಮತ ಬಾಯಲ್ಲಿ ಕೃತಿ ಬಗ್ಗೆ ಕೇವಲ ಫ್ರೆಂಡ್ ಎಂದು ಕೇಳಿದ ಅವಳ ತಂದೆ ನೀತಾಳೇ ಸಮ್ಮತ ಫ್ರೆಂಡ್ ಎಂದು ತಿಳಿಯುತ್ತಾರೆ. ಮೆಹ್ತಾ ಜೊತೆ ಮೀಟಿಂಗ್ ಮುಗಿಸಿ ಹೊರಬಂದ ಕೃತಿ ಚೋಟುಗೆ ಕಾಲ್ ಮಾಡ್ತಾಳೆ. ಚೋಟು ನಡೆದ ಅಷ್ಟೂ ವಿಷಯ ತಿಳಿಸಿ ತಾನು ಆಶ್ರಮದಲ್ಲಿ ಇರುವುದಾಗಿ, ಸ್ವಲ್ಪ ಸಮಯದಲ್ಲಿ ಬಂದು ಪಿಕ್ ಮಾಡುವುದಾಗಿ ಹೇಳುತ್ತಾನೆ. ಸಮ್ಮತ ಹೋಗಿದ್ದು ಕೃತಿಗೆ ಬೇಸರ ಆದರೂ ಅದು ಅನಿವಾರ್ಯ ಎಂದು ತಿಳಿದು ವಾಸ್ತವ ಅರ್ಥ ಮಾಡಿಕೊಂಡು ತಾನು ಕ್ಯಾಬ್ ಮಾಡಿಕೊಂಡು ಫ್ಲಾಟ್ಗೆ ಹೋಗಿರ್ತೀನಿ, ನೀವು ಡೈರೆಕ್ಟ್ ಅಲ್ಲೇ ಬನ್ನಿ ಎಂದು ತಿಳಿಸಿ ಹೊರಡುತ್ತಾಳೆ. ಫ್ಲಾಟ್ಗೆ ಬಂದ ಕೃತಿಗೆ ಸಮ್ಮತಾಳ ನೆನಪು ಕಾಡತೊಡಗಿತು. ಏನನ್ನೋ ಕಳೆದುಕೊಂಡು ಕಳೆದುಕೊಂಡ ಭಾವ, ತನ್ನಿಂದ ಏನೋ ಒಂದು ಅಮೂಲ್ಯವಾದದ್ದು ದೂರಾದ ಅನುಭವ.
ಖಾಲಿ ಮನೋಭಾವದಲ್ಲಿ ಒಂದು ವಾರ ಕಳೆದು ಹೋಯಿತು. ಹೊಸ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಕೆಲಸಗಳೂ ಶುರು ಆಗಿದ್ದವು. ಕೆಲಸದ ಒತ್ತಡದಲ್ಲಿ ಕೃತಿ ಸಮ್ಮತಳ ಅಗಲುವಿಕೆ ಮರೆತಿದ್ದಳು. ಕೆಲವೊಮ್ಮೆ ರಾತ್ರಿಯ ವೇಳೆ ಅವಳಿಗೆ ಕತೆ ಹೇಳಿ ಮಲಗಿಸ್ತಾ ಇದ್ದಿದ್ದು ನೆನಪಾಗಿ ಕಾಡುತ್ತಿತ್ತು. ಇತ್ತ ಸಮ್ಮತ ಸಹ ಕೃತಿಯನ್ನು ನೆನೆದು ಅವಳು ಬೇಕು ಎಂದು ಹಠ ಮಾಡುತ್ತಿದ್ದಳು. ಕೆಲವೊಮ್ಮೆ ಅವಳ ಹಠ ವಿಕೋಪಕ್ಕೆ ಹೋಗಿ ಅವಳ ತಂದೆಯಿಂದಲೂ ಅವಳನ್ನು ಸಂಭಾಳಿಸುವುದು ಸಾಧ್ಯ ಆಗ್ತಾ ಇರಲಿಲ್ಲ. ಕೆಲವೊಮ್ಮೆ ಮುದ್ದಿನ ಮಗಳ ಮೇಲೆ ರೇಗಿದ್ದೂ ಉಂಟು. ದಿನ ಕಳೆದಂತೆ ಸಮ್ಮತ ತುಂಬ ಮೌನಿಯಾದಳು, ತುಂಬ ಮಂಕಾದಳು. ಅವಳ ಅವಸ್ಥೆ ಕಂಡು ಅವಳನ್ನು ಕೃತಿಯೊಂದಿಗೆ ತಾನು ಅಂದು ಕಳಿಸಿ ತಪ್ಪು ಮಾಡಿದೆ, ಮಗಳ ಕ್ಷಣಿಕ ನೆಮ್ಮದಿ ಬಯಸಿ ಮಗಳ ಈ ಪರಿಸ್ಥಿತಿಗೆ ತಾನೇ ಕಾರಣ ಎಂದು ಪಶ್ಚಾತ್ತಾಪದಿಂದ ಬಹಳ ನೊಂದನು. ಎಷ್ಟೋ ವರ್ಷದ ನಂತರ ಆತ್ಮೀಯ ಜೀವಗಳೆರಡು ಮುಖಾಮುಖಿ ಭೇಟಿಯಾಗಬೇಕಿದ್ದ ಒಂದು ಸಂದರ್ಭ ಇನ್ನೂ ಕೂಡಿ ಬಂದಂತಿಲ್ಲ. ಕಾಲವೇ ಎಲ್ಲವನ್ನೂ ನಿರ್ಣಯಿಸುವುದು. ಕಾಲದ ಮುಂದೆ ನಾವೇನು? ಕತೆ ಮುಂದುವರಿಯುವುದು. ಪ್ರೋತ್ಸಾಹಿಸಿದ ಪ್ರತಿಯೊಬ್ಬ ಓದುಗರಿಗೂ ತುಂಬ ಮನದ ಧನ್ಯವಾದಗಳು. ಇದು ನನ್ನ ಮೊದಲ ಪ್ರಯತ್ನ. ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇ ನಮಗೆ ಕತೆ ಬರೆಯಲು ಸ್ಫೂರ್ತಿ. ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ. ಕತೆ ಹೇಗೆ ಬರ್ತಿದೆ ದಯವಿಟ್ಟು ತಿಳಿಸಿ. ಧನ್ಯವಾದಗಳು. ಕತೆಯ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ನನ್ನ ಇತರೆ ಕತೆಗಳನ್ನು ಕೇಳಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಲು ಮರೆಯಬೇಡಿ. ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ ಯೂಟ್ಯೂಬ್ ಚಾನಲ್. ಇದು ಕತೆಗಳ ಲೋಕ. ಧನ್ಯವಾದಗಳು.